ನಮ್ಮೆಲ್ಲರ ಭೂಮಿ ತಾಯಿ ಭಾರತ ಮಾತೆಗೆ ಶಿರಬಾಗಿ ನಮಿಸುತ್ತಾ, ಸ್ವಾತಂತ್ರ್ಯ ಹೋರಾಟಗಾರರಾದ ವೀರಯೋಧರನ್ನು ಸ್ಮರಿಸುತ್ತಾ, ತಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಿದ್ದೇನೆ. ನಮ್ಮ ಕನ್ನಡ ನಾಡಿನ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಕೆಚ್ಚೆದೆಯ ವೀರವನಿತೆ, ಕಿತ್ತೂರಿನ ಸಿಂಹಿಣಿಯಾದ ರಾಣಿ ಚೆನ್ನಮ್ಮನವರ ಬಗ್ಗೆ ಒಂದೆರಡು ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಸಾವಿರದ ಏಳ್ನೂರ ಎಪ್ಪತ್ತೆಂಟರ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬಲ್ಲಿ ಧೂಳಪ್ಪಗೌಡರ ಮತ್ತು ಪದ್ಮಾವತಿಯವರಿಗೆ ಜನಿಸಿದ ಮಗಳೇ ಚೆನ್ನಮ್ಮ. ಬಾಲ್ಯದಿಂದಲೇ ಕತ್ತಿವರಸೆ, ಬಿಲ್ಗಾರಿಕೆ ಮತ್ತು ಕುದುರೆ ಸವಾರಿ ತರಬೇತಿ ಪಡೆಕೊಂಡಳು. ಕಿತ್ತೂರು ಸಂಸ್ಥಾನವನ್ನು ಅಂದಿನ ಕಾಲದಲ್ಲಿ ಮಹಾನಗರ ಮಹಾನಗರವಾಗಿತ್ತು. ಕಿತ್ತೂರನ್ನು ಧಾರವಾಡದಿಂದ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಕಾಣಬಹುದು. ಬಾಲ್ಯದಲ್ಲಿಯೇ ಚೆನ್ನಮ್ಮಳಿಗೆ ವಿವಾಹವಾಯಿತು. ಪತಿ ಮತ್ತು ಮಗನ ಮರಣದ ನಂತರ ಕಿತ್ತೂರು ಸಂಸ್ಥಾನದ ರಕ್ಷಣೆಯು ಚೆನ್ನಮ್ಮನ ಮೇಲೆ ಬಿದ್ದಿತು. ಹೀಗಾಗಿ ಕಿತ್ತೂರು ರಾಣಿ ಎಂದೇ ಪ್ರಸಿದ್ಧಿಯಾದಳು. ಕಿತ್ತೂರಿನ ಉಳಿವಿಗಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತ್ನಾಲ್ಕರಂದು ಮಹಾ ಸಂಗ್ರಾಮವನ್ನೇ ಮಾಡಿದ್ದಳು. ಈ ಯುದ್ಧದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದಳು. ಕಿತ್ತೂರು ರಾಣಿ ಚೆನ್ನಮ್ಮ ತಮ್ಮವರ ಮೋಸಕ್ಕೆ ಬಲಿಯಾಗಿ ಫೆಬ್ರವರಿ ಹದಿನೆಂಟು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಂದು ಸೆರೆಮನೆಯಲ್ಲೇ ಹುತಾತ್ಮಳಾದಳು. ಹೀಗೆ ತನ್ನ ದೇಹವನ್ನು ತ್ಯಾಗ ಮಾಡಿ ಇತಿಹಾಸದ ಪುಟಕ್ಕೆ ಸೇರಿದಳು. ನಾವು ಹೆಣ್ಣು ಮಕ್ಕಳಾದ ನಾವು ನೀವೆಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನವರ ತ್ಯಾಗ, ಧೈರ್ಯ, ಶೌರ್ಯವನ್ನು ಮೈಗೂಡಿಸಿಕೊಳ್ಳಬೇಕಾಗುತ್ತದೆ ಮತ್ತು ದೇಶದ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಜೈ ಕಿತ್ತೂರು ರಾಣಿ ಚೆನ್ನಮ್ಮ. ಬೋರ ಬೋಲೋ ಭಾರತ್ ಮಾತಾ ಕಿ ಜೈ.